ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಅಂಗನವಾಡಿಗಳಿಗೆ ಕೊಳೆತಮೊಟ್ಟೆ ಸರಬರಾಜು, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಕುಷ್ಟಗಿ ಪಟ್ಟಣದ ಸಂದೀಪ್ ನಗರದ ವಾರ್ಡ್ ನಂಬರ್ ಎಂಟರ ಅಂಗನವಾಡಿ ಕೇಂದ್ರ ಸಂಖ್ಯೆ ಇಪ್ಪತ್ತೆರಡರ ಅಂಗನವಾಡಿಗೆ ಕೊಳೆತ ಮೊಟ್ಟೆಯನ್ನು ಸರಬರಾಜು ಮಾಡಲಾಗಿದ್ದು, ಅಂಗನವಾಡಿ ಕೇಂದ್ರ ಕಾರ್ಯಕರ್ತೆ ವಿರುದ್ಧ ಮತ್ತು ಅಧಿಕಾರಿಗಳ ವಿರುದ್ಧ ಹಾಗೂ ಮೊಟ್ಟೆ ಸರಬರಾಜು ಗುತ್ತಿದಾರರ company Ashwini trading company, Salar Jung road, Kavalur ಓಣಿ, ಕೊಪ್ಪಳ ಇವರ ವಿರುದ್ಧ ವಾರ್ಡನ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಂಗನವಾಡಿ ಕೇಂದ್ರಕ್ಕೆ ಸರಬರಾಜು ಮಾಡಿದ ಎಲ್ಲಾ ಮೊಟ್ಟೆಗಳು ಸಂಪೂರ್ಣ ಕೊಳೆತು ಹೋಗಿದ್ದು, ಮೊಟ್ಟೆಗಳು ಕೆಟ್ಟ ಹೊಲಸು ನಾರುತ್ತಿದ್ದು, ಎಲ್ಲಾ ಮೊಟ್ಟೆಗಳಲ್ಲಿ ಹುಳುಗಳು ಹರಿದಾಡುವಂಥದ್ದು ಕಂಡುಬಂತು. ಆದರೆ ಈ ಅಂಗನವಾಡಿ ಕೇಂದ್ರದಲ್ಲಿ ಏಳು ಜನ ಗರ್ಭಿಣಿಯರು, ಎರಡು ಬಾಣಂತಿಯರು ಹಾಗೂ ಮೂವತ್ತು ಮಕ್ಕಳು ಇದ್ದು, ಇದರಲ್ಲಿ.
ಕಟ್ ತತ್ತಿ ಕೆಟ್ಟಿದ್ದು ಕೊಟ್ಟಾರೆ ರೀ. ಆರೋಗ್ಯ ಇರಾಗಿಲ್ಲ ಮನುಷ್ಯ ತಿಂದ್ರೆ ಅದಕ್ಕೆ ಹೊಟ್ಟೆ ಕೆಟ್ಟು ಹೋಗುತ್ತೆ. ಒಳ್ಳೆಯದು ಕೊಡಬೇಕಂತ ಹೇಳ್ತೀನಿ ನಾನು ಅಷ್ಟೇ, ಮತ್ತೇನಿಲ್ಲ.
ನಾವು ಯಾವಾಗಲೂ ತತ್ತಿ ತೊಗೊತಿದ್ವಿ, ಪ್ರತಿ ಸರಿನೂ ತೊಗೊಂಡೀವಿ. ಹೋದ ತಿಂಗಳು ತೊಗೊಂಡ್ವಿ, ಚಲೋ ಬಂದವು. ಈ ತಿಂಗಳು ತೊಗೊಂಡ್ವಿ, ಅವಸರದಾಗ ಹಂಗೆ ಹೋದ್ವಿ ನಾವು, ಫಾಸ್ಟಾಗಿ ಹೋದ್ವಿ, ಮನ್ಯಾಗ ಕೊಟ್ಟಿದ್ವಿ. ಅವ್ರು ಏನು ಮಾಡ್ಯಾರ, ಒಂದು ದಿವಸ ನೋಡ್ಯಾರ, ಏನೋ ಒಂದು ದಿವಸ ಇದು ಒಂದು ಬಂದಿರ್ಬೋದು ಅಂತ ಸುಮ್ಮನೆ ಆದಾರ. ಮರುದಿನ ನೋಡ್ಯಾರ, ಮರುದಿನ ನೋಡಿದಾಗ ಅಷ್ಟು ಒಡ್ದು ನೋಡ್ಯಾರ, ಅಷ್ಟು ಕೊಳೆತು ಸ್ಮೆಲ್ ಬರಾಕತ್ತಾವ. ಹಾಗಾಗಿ ಮತ್ತೆ ಮೇಡಮ್ ಅವ್ರಿಗೆ ತಿಳಿಸಿದೆ ನಾನು, ಅಂಗಡಿಯವ್ರಿಗೆ, ಅಂಗನವಾಡಿ ಮೇಡಮ್ ಅವ್ರಿಗೆ ತಿಳಿಸಿದ ಮೇಲೆ ಅವ್ರು ಆಯ್ತು ನಾನು ಹೇಳ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಎಲ್ಲ ಮಾತಾಡ್ತೀನಿ ಅಂತಂದರು.
ಆಮೇಲೆ ಮತ್ತೆ ನೋಡ್ಕೊಂಡು ನಾವು ಅದಕ್ಕೆ ಯಾರಿಗೆ ಕೊಡಬಾರ್ದು, ಯಾರಿಗೆ ಹಿಂಗೆ ಕೊಡೋಕೆ ಹೋಗ್ಬೇಡ್ರಿ ಅಂತ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ. ಹಾಗಾಗಿ ಮೊಟ್ಟೆ ನಾವು ಯಾರಿಗೆ ಕೊಟ್ಟಿಲ್ಲ, ಕೊಡಬಾರ್ದು ಕೂಡ. ಇಲ್ಲಿ ಜಾಸ್ತಿ ಜನ ಇದ್ದಾರೆ, ಹುಡುಗರು ಇದ್ದಾರೆ, ಆಮೇಲೆ ಬಾಣಂತಿಯರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರಿಗೆಲ್ಲ ಕೊಟ್ಟರೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಏನಾದರೂ ಆದರೆ ಈಗ ನಮ್ಮ ಮನೇಲಿ ನಮ್ಮ ತಂಗಿಯರು ಒಂದೆರಡು ತಿಂದಿರ್ಬೋದು, ಮೋಸ್ಟ್ಲಿ ತಿಂದಿರ್ಬೋದು. ತಿಂದಿದ್ರಿಂದ ಅವರಿಗೆ ಭೇದಿ ಈ ಥರ ಆಗಿದೆ. ಈ ಥರ ಆಗಬಾರ್ದು ಅಂತ ನಾವು ಹೇಳ್ತೀವಿ ಸರ್. ಇನ್ನೊಂದು ಸಲ ಆಗಬಾರ್ದು, ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕಂತ ನಾವು ಕೇಳ್ತೀವಿ.
ಅವು ತತ್ತಿ ಡ್ಯಾಮೇಜ್ ಆಗಿದ್ದವು ರೀ. ತತ್ತಿ ವಾಪಸ್ ತೊಗೊಂಬಂದು ಕೊಟ್ಟಾರೆ ರೀ. ಅವನ್ನ ಒಡೆ ಬಡ್ದು ನೋಡಿದ್ರಪ್ಪ ಅಂದ್ರೆ ಎಲ್ಲ ಹುಳ ಅದರಾಗೆಲ್ಲ ಮಿಸ್ಗಾಡ್ತಿದ್ದವು. ಅವನ್ನೇನತ್ತಿ ಗರ್ಭಿಣಿ ಹೆಣ್ಮಕ್ಳು ಮತ್ತು ಮಕ್ಕಳಿಗೆ ಕೊಟ್ಟಿದ್ರಪ್ಪ ಅಂದ್ರೆ ಕೊಡಬೇಡ ಅಂತಂದು ಬೈದು ಹೋಗ್ಯಾರ. ಅದ್ರ ಸಲುವಾಗ ಈಗ ಕೊಡೋದು ಬಿಟ್ಟೀವಿ ಅಂತಂದು ಅಧಿಕಾರಿಗಳು ಅಧಿಕಾರಿಗಳು ಪರಿಶೀಲನೆ ಮಾಡಿ ಹೋಗಿದ್ದಾರೆ.
ಬಂದು ಪರಿಶೀಲನೆ.
ಆದರೂ ಈಗ ಅವನು ಕೊಡೋ ಅಂತಂಗೆ ಇಲ್ಲ.